ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಗುರುವಾರ ಬೆಳಗ್ಗೆ 7:30 ಆಗೈತ್ರಿ ಟೈಮ. ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ನಿನ್ನೆ ಏನು ಬಜ್ಜಿಗೆ ಹಿಟ್ಟು ಕಲಸಿದ್ದೆ ಅಲ್ರಿ, ಅದು ರುಬ್ಬಿ ಬಿಟ್ಟು ಇಟ್ಟಿದ್ದೆಲ್ಲ, ಎಣ್ಣೆ ಜಾಸ್ತಿ ಹೀರ್ಕೊಂತಾವಂತೇಳಿ ಜಾಸ್ತಿ ಬಜ್ಜಿ ಮಾಡಕ್ಕೆ ಹೋಗಿದ್ದಿಲ್ಲ. ಅದೇ ಹಿಟ್ಟಿಗೆ ಒಂದು ಸ್ವಲ್ಪ ಗೋಧಿ ಹಿಟ್ಟು ಮತ್ತು ಖಾರ, ಉಪ್ಪು, ಸ್ವಲ್ಪ ಕಸೂರಿ ಮೆಂತಿ ಮತ್ತು ಉಳ್ಳಾಗಡ್ಡಿ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ರೀ. ತಾಲಿಪಟ್ಟಿ ಥರ ಮಾಡ್ಬೇಕಂತೇಳಿ ಫಸ್ಟಿಗೆ ಏನೈತಿಲ್ಲ ಪಲ್ಯ ಮಾಡಿ ತಾಲಿಪಟ್ಟಿ ಹಾಕಿ ಕೊಟ್ಟು ಚಪಾತಿ ಮಾಡ್ಕೊತೀನಿ. ಡಬ್ಬಿಗೂ ಆಗುತ್ತೆ, ನಾಷ್ಟಕ್ಕೂ ಆಗುತ್ತಲ್ರಿ. ಅದಕ್ಕಂತೇಳಿ ತಾಲಿಪಟ್ಟಿ ಮಾಡೋಕ್ಕೂ ಅದು ಉಳ್ಳಾಗಡ್ಡಿ ಹಾಕಿ ಕಲಸಿಟ್ಟಿದ್ದೀನಿ, ಹಿಟ್ಟು ಕಲಸಿಟ್ಟಿದ್ದೀನಿ ಚಪಾತಿ ಮಾಡೋಕೆ. ಈಗ ಬ್ಯಾಳಿ ಪಲ್ಯ ಮಾಡ್ಕೊತೀನಿ ನೋಡಿರಿ. ನಮ್ಮ ಕಡೆ ಇದು ಉದುರು ಬ್ಯಾಳಿ ಪಲ್ಯ ಅಂತಾರೆ. ಯಾವುದಾದ್ರೂ ಬ್ಯಾಳಿನ ನೆನೆಸ್ಬಿಟ್ಟು ಈ ರೀತಿ ಒಗ್ಗರಣೆ ಹಾಕಿಬಿಟ್ಟು ಮಾಡ್ಕೊತೀವಿ ರೀ. ಚಪಾತಿಗೆ, ರೊಟ್ಟಿಗೆ ಚಲೋ ಆಗ್ತೈತಿ. ನಾನಿಲ್ಲಿ ಒಂದು ದೊಡ್ಡ ಬಟ್ಲಷ್ಟು ಹೆಸರು ಬೇಳೆನ ನೆನೆಸ್ಬಿಟ್ಟು ಇಟ್ಟಿದ್ದೆ ರೀ. ಒಂದು ಅರ್ಧ ತಾಸು ಆಯಿತು. ಒಂದು ಸ್ವಲ್ಪ ಉಗುರು ಬೆಚ್ಚಗೆ ನೀರಾಗ ಹೆಸರು ಬೇಳೆ ನೆನೆಸಿ ಇಟ್ಟಿದ್ದೆ. ಅವನ್ನ ಒಂದು ಸಲ ತೊಳ್ಕೊಂಡಿದ್ದೀನಿ. ಒಗ್ಗರಣೆಗೆ ಏನೈತಲ್ಲ ಎಣ್ಣೆ ಹಾಕಿಬಿಟ್ಟು ಜೀರಿಗೆ, ಸಾಸ್ವೆ, ಕರ್ಬೇವು ಸೊಪ್ಪು ಮತ್ತು ಉಳ್ಳಾಗಡ್ಡಿ ಹಾಕಿ ಉಳ್ಳಾಗಡ್ಡಿ ಚಲೋತ್ನಾಗ ಹುರ್ಕೋಬೇಕ್ರಿ. ಸ್ವಲ್ಪ ಚಲೋತ್ನಾಗ ಹುರ್ಕೊಂಡ್ಬಿಟ್ಟು ಅದಕ್ಕೆ ಅರ್ಶಿನ ಪುಡಿ ಮತ್ತು ಖಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬ್ಯಾಳಿ ಹಾಕಿ ಚಲೋತ್ನಾಗ ಒಂದು ಸ್ವಲ್ಪ ಬೆನ್ಸ್ಕೊಂಡ್ಬಿಟ್ರೆ ಪಲ್ಯ ರೆಡಿ ಆಗುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ ಮತ್ತು ಸ್ವಲ್ಪ ಅರ್ಶಿನ ಪುಡಿ ರೀ. ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗಾದ್ಮೇಲೆ ಖಾರದ ಪುಡಿ ಹಾಕಬೇಕು. ಫಸ್ಟ್ ಖಾರದ ಪುಡಿ ಹಾಕಿಬಿಟ್ರೆ ಅದು ಎಲ್ಲ ಹತ್ತಿ ಬಿಡ್ತೈತಲ್ರಿ. ಅದಕ್ಕಂತೇಳಿ ಸ್ವಲ್ಪ ಉಳ್ಳಾಗಡ್ಡಿ ಹುರ್ಕೊಂಡ್ಮೇಲೆ ಖಾರದ ಪುಡಿ ಹಾಕಬೇಕು. ಖಾರದ ಡಬ್ಬಿ ಒಳಗೆ ಖಾರದ ಪುಡಿ ಮುಗ್ದಿತ್ತು ರೀ. ಅದಕ್ಕಂತೇಳಿ ಸ್ವಲ್ಪ ಖಾರದ ಪುಡಿನ ತಗೊಂಬಿಟ್ಟು ಈಗ ಉಳ್ಳಾಗಡ್ಡಿನೂ ಹುರಿದಾವು. ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರದ ಪುಡಿನ ಹಾಕ್ತೀನಿ. ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಇದೇನು ನೆನೆಸಿ ತೊಳೆದು ಇಟ್ಟಿದ್ದೀವಲ್ರಿ ಹೆಸರು ಬೇಳೆ ಹಾಕಬೇಕು. ನಮ್ಮ ಕಡೆ ಹೆಂಗೆ ಗೊತ್ತಂದ್ರೆ ಉತ್ತರ ಕರ್ನಾಟಕ ಸೈಡೆಲ್ಲ ಜಾಸ್ತಿ ಬ್ಯಾಳಿ ಕಾಳುಗಳ ಪಲ್ಯನೇ ಮಾಡೋದು. ಹಳ್ಳಿ ಕಡೆ ಎಲ್ಲ ರೀ ಜಾಸ್ತಿ ಕಾಳು ಮತ್ತು ಬ್ಯಾಳಿಗಳ ಪಲ್ಯನೇ ಮಾಡ್ತಾರೆ. ಯಾಕಂದ್ರೆ ಡೈಲಿ ಹೋಗಿ ಕಾಯಿಪಲ್ಯ ತರಂಗಿಲ್ಲಲ್ರಿ ಮತ್ತು ಫ್ರಿಜ್ಜು ಜಾಸ್ತಿ ಯೂಸ್ ಮಾಡೋಂಗಿಲ್ಲ. ಈಗ ಕೆಲವೊಬ್ಬರು ಮನೆಯೊಳಗೆಲ್ಲ ಅದಾವು, ಫಸ್ಟ್ ಎಲ್ಲ ಯಾರ ಮನೆಯೊಳಗೆ ಇರ್ತಿದ್ದಿಲ್ಲ ರೀ, ಅದನ್ನೇ ಬೆಸ್ಟ್ ಇತ್ತು. ಬಟ್ ಈಗ ಫ್ರಿಜ್ ಬಂದ್ಮೇಲೆ ತಂದು ಇಟ್ಕೊತೀವಲ್ರಿ ತರಕಾರಿ, ಬಟ್ ಅಷ್ಟೊಂದು ಸರಿಯಾಗಿ ಇರಂಗಿಲ್ಲ. ಬಟ್ ಅದು ಫ್ರಿಜ್ ಒಳಗೆ ಇಟ್ಟ ತಕ್ಷಣ ಅದ್ರೊಳಗಿಂದ ಪೋಷಕಾಂಶಗಳೆಲ್ಲ ಹೋಗ್ಬಿಡ್ತಾವಂತ ಹೇಳ್ತಾರೆ. ಬಟ್ ಅದ್ರ ಬಗ್ಗೆ ಅಷ್ಟೊಂದೇನು ಗೊತ್ತಿಲ್ಲ ರೀ ನನಗೆ.
ಹೇಳ್ತಾರು. ಈಗ ನಮ್ಮ ಮನೆಯವರು ಪೂಜೆ ಮಾಡಾಕತ್ತಾರೆ, ನಾನು ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅದನ್ನ ಕಲಸಿಟ್ಟಿದ್ದೆ ಅಲ್ರಿ ತಾಲಿಪಟ್ಟಿದ ಹಿಟ್ಟು, ಅದನ್ನ ತಾಲಿಪಟ್ಟಿ ಹಾಕಿ ಕೊಡ್ಬೇಕಂತೇಳಿ ಹಾಕಾಕತ್ತಿದ್ದೀನಿ ನೋಡಿರಿ. ಈ ರೀತಿ ಮಾಡಿ ಬೆನ್ಸ್ಕೊಂಡ್ಬಿಟ್ರೆ ಮಸ್ತ್ ಆಗ್ತಾವೆ, ಮಸ್ತ್ನೂ ಆಗಿದ್ದು ರೀ, ಇಷ್ಟನೂ ಆಗಿದ್ದು. ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಎರಡು ಸೈಡ್ ಚಲೋತ್ನಾಗ ಬೆನ್ಸ್ಕೊಂಡ್ಬಿಟ್ರೆ ಮಸ್ತ್ ಆಗ್ತಾವೆ. ಮತ್ತು ಟೇಸ್ಟ್ನೂ ಆಗಿದ್ದು. ಡಬ್ಬಿಗೂ ಇದನ್ನೇ ಕಟ್ಟಿದೆ ರೀ ತನುಗೆ, ಮತ್ತು ನಾವು ನಾಷ್ಟಕ್ಕೆ ಇದನ್ನ ತಿಂದ್ವಿ. ನಮ್ಮ ಕಡೆ ಹೆಂಗೆ ಗೊತ್ತೇನ್ರಿ, ಬೆಳಗ್ಗೆ ರೊಟ್ಟಿ ಅಥವಾ ಚಪಾತಿ ಪಲ್ಯ ಇದ್ಬಿಟ್ರೆ ಮತ್ತೇನೂ ಕೇಳಂಗಿಲ್ಲ. ಒಬ್ಬೊಬ್ರಿಗೆ ಅನ್ಸುತ್ತೆ, ನೀವೇನು ಡೈಲಿ ಚಪಾತಿ ತಿಂತೀರಿ, ಡೈಲಿ ರೊಟ್ಟಿನೇ ತಿಂತೀರಿ, ನೀವು ಹೆಂಗೆ ಡೈಜೆಷನ್ ಮಾಡ್ಕೊತೀರಿ ಅಂತಾರೆ. ಬಟ್ ನಮ್ದು ರೂಢಿನೇ ಐತಲ್ರಿ. ನಮ್ಮ ಕಡೆ ನೀವು ಯಾರಾದರೂ ಕೇಳ್ರಿ, ಡೈಲಿ ಬೆಳಗ್ಗೆ ಎದ್ದ ಕೂಡಲೇ ಚಪಾತಿ ರೊಟ್ಟಿನೇ ತಿನ್ನೋದು, ರೈಸ್ ಐಟಮ್ ಯಾರೂ ತಿನ್ನಂಗಿಲ್ಲ. ಒಬ್ಬೊಬ್ಬರು 10-10 15 ರೊಟ್ಟಿ ತಿನ್ನೋರು ಅದಾರ ನಮ್ಮ ಕಡೆ. ಅಷ್ಟೆಲ್ಲ ತಿಂದು ಡೈಜೆಷನ್ ಮಾಡ್ಕೊಳ್ಳೋರು ಅದಾರು. ಒಬ್ಬೊಬ್ರಿಗೆ ಆಗಲಿಕ್ಕಿಲ್ಲ ರೀ, ನನಗೂ ಅಷ್ಟೊಂದು ಆಗಂಗಿಲ್ಲ. ಬಟ್ ನನಗೂ ಕಮೆಂಟ್ ಮಾಡಿದರು ಒಬ್ಬರು, ನೀವು ಅಷ್ಟೆಲ್ಲ ತಿಂತೀರಿ ಮತ್ತು ಹೆಂಗೆ ಡೈಜೆಷನ್ ಮಾಡ್ಕೊತೀರಿ, ನಮಗಂತೂ ಆಗಂಗಿಲ್ಲಪ್ಪ ಅಂಥೇಳಿ. ಬಟ್ ಏನು ಹೇಳ್ಬೇಕಂತ ಗೊತ್ತಾಗಂಗಿಲ್ಲ ರೀ. ಆ ರೀತಿ ಕಮೆಂಟ್ ಮಾಡಿಬಿಟ್ರೆ ನಿಮ್ಮದು ಊಟ ಭಾಳ ಹಾರ್ಡ್ ಐತಿ, ಹೆಂಗೆ ಡೈಜೆಷನ್ ಮಾಡ್ಕೊತೀರಿ, ನಮಗಂತೂ ಹೊಟ್ಟೆ ನೋವು ಬರ್ತೈತಿ, ಆ ಥರ ಎಲ್ಲ ಅಂತಿರ್ತಾರೆ. ಬಟ್ ಏನು ಮಾಡೋಕ್ಕಾಗಲ್ಲ ರೀ, ಅವ್ರವ್ರ ಪ್ರಕೃತಿ ಮತ್ತು ಅವ್ರವ್ರ ದೇಹದ ಮೇಲೆ ಡಿಪೆಂಡ್ ಇರ್ತೈತೆ ರೀ. ನಮ್ಮ ಹಳ್ಳಿ ಕಡೆ ಹೆಂಗೆ ಗೊತ್ತೇನ್ರಿ, 15 ರೊಟ್ಟಿ 20 ರೊಟ್ಟಿ ತಿಂದು ಡೈಜೆಷನ್ ಮಾಡ್ಕೊಂಡು ಇನ್ನು 70-80 ವರ್ಷ ಆದ್ರೂ ಗಟ್ಟಿಮುಟ್ಟಾಗಿ 1 ಕ್ವಿಂಟಲ್ ಜೋಳದ ಚೀಲ ಹೊತ್ಕೊಳ್ಳೋರು ಅದಾರ ರೀ. ಆ ಥರ ಇರ್ತಾರೆ. ಬಟ್ ಒಬ್ಬೊಬ್ರಿಗೆ ಹಂಗೆ ಅನ್ಸುತ್ತೆ ಹಾರ್ಡ್ ಅಂದ್ರೆ ನಮ್ದು ಊಟ ಭಾಳ ಏನಂತಾರೆ ಭಾಳ ಹಾರ್ಡ್ ಐತೆ ಅಂತೇಳಿ. ಬಟ್ ನಮಗೆ ಹಿಂಗಿದ್ರೇ ಇಷ್ಟ ಆಗ್ತೈತ್ರಿ. ಮತ್ತು ನಾವು ಬರೀ ರೈಸ್ ಐಟಮ್ ಮಾಡಿ ಕೊಟ್ಬಿಟ್ರೆ ಇಷ್ಟಪಡಂಗಿಲ್ಲ ರೀ. ನಮ್ಮ ಮನೆಯೊಳಗೆ ನಮ್ಮ ಮನೆಯವ್ರಿಗಂತೂ ಅನ್ನ ತಿನ್ನಂಗಿಲ್ಲ ಜಾಸ್ತಿ, ಮಾಡಿಕೊಟ್ರೆ ಇನ್ನೇನು ತಿನ್ನೋದು, ಹೊಟ್ಟೆ ತುಂಬಂಗಿಲ್ಲ ಅಂತಾರೆ ನಮ್ಮ ಕಡೆ. ಬಟ್ ಏನು ಮಾಡೋಕ್ಕಾಗಲ್ಲ ರೀ, ನಮ್ದು ಹೆಂಗೈತಿ ನಾವು ಹಂಗೆ ಹೋಗ್ಬೇಕಾಗುತ್ತೆ. ನಿಮ್ಗೆ ಹೆಂಗೆ ಇಷ್ಟ ಆಗುತ್ತಲ್ಲ ಆ ಥರ ನೀವು ನಾಷ್ಟ ಊಟ ಆಗಲಿ ನಾಷ್ಟ ಆಗಲಿ ನೀವು ಮಾಡ್ಕೊತೀರಿ. ನಮ್ಮ ದೇಹಕ್ಕೆ ನಮ್ಮ ಪ್ರಕೃತಿಗೆ ಯಾವುದು ಹೊಂತೈತಿ ನಾವು ಅದನ್ನ ಊಟ ಮಾಡಬೇಕಾಗುತ್ತೆ. ಈಗ ತಾಲಿಪಟ್ಟಿನೂ ಹಾಕಿಟ್ಟಿದ್ದೀನಿ ನೋಡಿರಿ. ಅದನ್ನು ಚಪಾತಿ ಅಷ್ಟು ಮಾಡಿ ಕೊಟ್ಬಿಡಬೇಕು. ಎಲ್ಲರನ್ನೂ ನೋಡ್ಬೇಕಲ್ರಿ, ನಾವು ಒಂದೇ ಇಷ್ಟೇ ಮಾಡಿಬಿಟ್ರೆ ನಮ್ಮ ಕಡೆ ನಡೆಯಂಗಿಲ್ಲ. ಏನಿದ್ರು ಬುಟ್ಟಿಗಟ್ಟಲೆ ರೊಟ್ಟಿ ಬೋಣಿ ತಿಂತಾರೆ, ಗಡಿಗಟ್ಟಲೆ ಖಾರ ತಿನ್ನೋ ಮಂದಿ ನಾವು. ಈಗ ಅಡ್ಗೆ ಕೆಲಸ ಎಲ್ಲ ಮುಗೀತ್ರಿ, ಎಲ್ಲರೂ ಹೋದರು. ಮನುನು ಹೋದ, ತನುನು ಕಾಲೇಜ್ಗೆ ಹೋದ್ಲು, ಮತ್ತು ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದರು. ಹೀಗಾಗಿ ಇಷ್ಟೋ ತನಕ ಕುಂತಿದ್ದೆ ರೀ. ಇಲ್ದೊಂದೊಂದು ಯೋಚನೆ ಬರಾಕತ್ತಿದ್ದು, ಯಾಕೋ ಮನ್ಸಿಗೆ ಬೇಸರ ಅನ್ಸಾಕತ್ತಿತ್ತು. ಏನೋ ಸುಮ್ಮನೆ ಕುಂತ್ಬಿಟ್ರೆ ಏನಾಗುತ್ತೆ ಗೊತ್ತೇನ್ರಿ, ಹಳೇದು ಏನಾದರೂ ನೆನಪು ಬರ್ತಾ ಇರ್ತೈತಿ. ಅದಕ್ಕೆ ಸುಮ್ಮನೆ ಅಂದ್ರೆ ಅಡ್ಗೆ ಮನೆಗೆ ಬಂದುಬಿಟ್ಟು ಚಹಾ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ.
ಈಗ ಚಾ ಪುದೀನ ಮತ್ತು ಸ್ವಲ್ಪ ಏಲಕ್ಕಿ ಹಾಕಿ ಚಹಾ ಮಾಡ್ಕೊಂಡು ಕುಡಿದ್ಬಿಟ್ಟು ಮತ್ತು ಏನಾದರೂ ಕೆಲಸ ಮಾಡಬೇಕು. ಸುಮ್ಮ ಕುಂತ್ಬಿಟ್ರೆ ಏನಾದರೂ ನೆನ್ಪು ಬರ್ತಾ ಇರ್ತಾವೆ. ಈ ಕಡೆ ಹಾಲು ಕಾಸಕ್ಕೆ ಇಟ್ಟಿದ್ದೀನಿ ಮತ್ತು ಪುದೀನ ಚಹಾ ಮಾಡ್ಕೊಳಕ್ಕೆ ರೀ. ಫಸ್ಟಿಗೆ ನೀರು ಇಟ್ಟು ಅದಕ್ಕೆ ಪುದೀನ ಮತ್ತು ಒಂದು ಸ್ವಲ್ಪ ಏಲಕ್ಕಿ ಹಾಕಿ ಚಲೋ ಹೊತ್ನ್ಯಾಗ ಕುದಿಸ್ಕೋಬೇಕು. ನನಗೆ ಬೇಸ್ರ ಆದಾಗ ಯಾವುದಾದ್ರು ಒಂದು ಈ ರೀತಿ ಚಹಾ ಮಾಡ್ಕೊಂಡು ಕುಡಿತೀನಿ ರೀ. ಅಂದ್ರೆ ನಿಂಬೆ ಎಲೆ ಆದರೂ ಹಾಕಿ ಮಾಡಿ ಕುಡಿತೀನಿ, ಇಲ್ಲಾಂದ್ರೆ ಶುಂಠಿ, ದಾಲ್ಚಿನ್ನಿ, ಲವಂಗ ಅದನ್ನೆಲ್ಲ ಕುಟ್ಬಿಟ್ಟು ಹಾಕಿ ಕುಡಿತೀನಿ. ಯಾಕಂದ್ರೆ ಸುಮ್ಮನೆ ಕುಂತಾಗ ಬೇಸ್ರ ಅನಿಸ್ತಿರ್ತೈತಲ್ಲ, ಸ್ವಲ್ಪ ಚಹಾ ಕುಡಿದ್ಬಿಟ್ರೆ ಫ್ರೆಶ್ ಅನಿಸುತ್ತೆ ಅಂತೇಳಿ ಇವತ್ತು ಪುದೀನ ಚಹಾ ಮಾಡ್ಕೋಬೇಕಂತೇಳಿ ಮಾಡಾಕತ್ತಿದ್ದೀನಿ ನೋಡಿರಿ. ಪುದೀನ ಏಲಕ್ಕಿ ಹಾಕಿ ಚಲೋತ್ನಾಗ ಕುದಿಸ್ಕೊಂಡು ಚಹಾ ಪುಡಿ ಹಾಕಿ ಆಮೇಲೆ ಹಾಲು ಹಾಕಿ ಚಲೋತ್ನಾಗ ಕುದಿಸ್ಕೊಂಡ್ಮೇಲೆ ಬೆಲ್ಲ ಹಾಕ್ಬೇಕ್ರಿ. ಬೆಲ್ಲದ ಚಹಾ ಕುಡಿಯೋದು ಆರೋಗ್ಯಕ್ಕೆ ಒಳ್ಳೇದು ರೀ. ಸಕ್ಕರೆ ಆದಷ್ಟು ಕಮ್ಮಿ ತಿಂದಷ್ಟು ಒಳ್ಳೆಯದು. ಸಕ್ಕರೆ ತಿನ್ನೋದು ಒಳ್ಳೆಯದಲ್ಲ, ಆದಷ್ಟು ಕಮ್ಮಿ ಬಳಸೋದು ಬೆಸ್ಟ್ ನೋಡಿರಿ. ಇಂಪಾರ್ಟೆಂಟ್ ಇದ್ರೆ ಮಾತ್ರ ಸಕ್ಕರೆ ಬಳಸೋದು. ಬೆಲ್ಲ ನಡಿತೈತಲ್ರಿ ಎಲ್ಲದಕ್ಕೂ. ಬೆಲ್ಲ ತಿಂದಷ್ಟು ಒಳ್ಳೆಯದು. ಹಿಂದಕ್ಕೆಲ್ಲ ಬೆಲ್ಲನ ಜಾಸ್ತಿ ತಿಂತಿದ್ರು, ಸಕ್ಕರೆ ಯಾರೂ ಯೂಸ್ ಮಾಡ್ತಿದ್ದಿಲ್ಲ ರೀ. ಈಗ ನಮ್ಮ ಬೆಲ್ಲದ ಚಹಾ, ಪುದೀನ ಚಹಾ ರೆಡಿ ಆಗೈತೆ ನೋಡಿರಿ. ಮಸ್ತ್ ಆಗ್ತೈತಿ. ನೀವು ಒಂದ್ಸಲ ಟ್ರೈ ಮಾಡಿರಿ. ಪುದೀನ ಮತ್ತು ಬೆಲ್ಲ, ಏಲಕ್ಕಿ ಹಾಕಿಬಿಟ್ಟು ಈಗ ಒಂದು ಎರಡು ಮೂರು ಸಲ ಚಲೋತ್ನಾಗ ಕುದಿಸ್ಕೊಂಬಿಟ್ಟು ಸೋಸ್ಕೊಂಬಿಟ್ಟು ಕುಡಿದ್ರೆ ಆಯಿತು, ಮಸ್ತ್ ಆಗ್ತೈತ್ರಿ. ಟೇಸ್ಟ್ ಅಂತೂ ಮಸ್ತ್ ಇರ್ತೈತಿ. ಪುದೀನ ಸ್ಮೆಲ್ಲು ಬರ್ತೈತಿ ಮತ್ತು ಡೈಜೆಷನ್ಗೂ ಇಂಪಾರ್ಟೆಂಟ್, ಅಂದ್ರೆ ಹೆಲ್ಪ್ ಮಾಡ್ತೈತಿ ಅಲ್ರಿ ಪುದೀನ ತಿನ್ನೋದು. ಅದಕ್ಕಂತೇಳಿ ಪುದೀನ ಚಹಾ ಮಾಡ್ಕೊಂಡು ಕುಡಿಯಾಕತ್ತೀನಿ ನೋಡಿರಿ. ಈಗ ಚಾಗಿ ಕುಡಿದ್ಬಿಟ್ಟು ಹಾಲಿಗೆ ಹೆಪ್ಪ ಹಾಕ್ಬೇಕಂತೇಳಿ ಹಾಕಾಕತ್ತಿದ್ದೀನಿ ನೋಡಿರಿ. ಅಂದ್ರೆ ಮೊಸರು ಮಾಡಾಕ ನನಗಂತೂ ಟೈಮ್ ಟೇಬಲ್ ಏನೂ ಇಲ್ಲ. ಮೊಸರು ಮಾಡಕ್ಕೆ ಯಾವಾಗ ಮನ್ಸಿಗೆ ಬರ್ತೈತಿಲ್ಲ ಅವಾಗ ಮಾಡಿಬಿಡೋದು. ನಿನ್ನೆ ರಾತ್ರಿ ಮಾಡಿ ಹೆಪ್ಪ ಹಾಕಕ್ಕೆ ನೆನಪಾಗಿತ್ತಿಲ್ಲ, ಅದಕ್ಕಂಥೇಳಿ ಈಗ ಬೆಳಗ್ಗೆ ಹಾಕಿಬಿಟ್ರೆ ಸಂಜೆ ತನಕ ಮೊಸರು ಆಗ್ಬಿಡ್ತೈತಿ. ನಮ್ಮ ಮನೆಯೊಳಗಂತೂ ಯಾವಾಗ ಬೇಕಲ್ಲ ಅವಾಗ ಮೊಸರು ತಿಂತಾ ಇರ್ತಾರೆ. ಥಂಡಿ ಐತೆ ಅಂದರೂ ಬಿಡೋಂಗಿಲ್ಲ ಮತ್ತು ಮಳೆ ಬಂದ್ರೂ ಬಿಡೋಂಗಿಲ್ಲ ರೀ. ಮೊಸರು ಬೇಕೇ ಬೇಕು. ಹೀಗಾಗಿ ಹೆಪ್ಪ ಹಾಕಿಟ್ಟಿದ್ದೀನಿ. ಈಗ ಪುಡಿ ಉಪ್ಪು ಖಾಲಿ ಆಗಿತ್ತು ರೀ, ಮತ್ತು ಸ್ವಲ್ಪ ಬ್ಲ್ಯಾಕ್ ಸಾಲ್ಟು ಬೇಕಾಗಿತ್ತು. ಅದನ್ನೆರಡು ಪುಡಿ ಮಾಡ್ಕೋಬೇಕು. ಮತ್ತು ಧನಿಯಾ ಪುಡಿನೂ ಮಾಡ್ಬೇಕಂತೇಳಿ ರೆಡಿ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ. ಧನಿಯಾ ಮತ್ತು ಉಪ್ಪಿನ ಪುಡಿ ಮಾಡ್ಕೊತೀನಿ. ಫಸ್ಟಿಗೆ ಧನಿಯಾನ ಸ್ವಚ್ಛ ಮಾಡ್ಕೊಂಡು ಹುರ್ಕೊಂಡು ಪುಡಿ ಮಾಡಬೇಕಾಗುತ್ತೆ. ಅದಕ್ಕಂತೇಳಿ ಧನಿಯಾನ ತೊಗೊಂಡ್ಬಿಟ್ಟು ಸ್ವಚ್ಛ ಮಾಡ್ಕೊತೀನಿ ರೀ. ಫಸ್ಟಿಗೆ ಸ್ವಚ್ಛ ಮಾಡ್ಕೊಂಡು ಹುರ್ಕೊತೀನಿ. ಯಾಕಂದ್ರೆ ಇವತ್ತು ಸಿಕ್ಕಾಪಟ್ಟೆ ಬೇಜಾರು ಅನ್ಸಾಕತ್ತಿತ್ತು, ಹಳೇದೇನೋ ನೆನಪು ಬರಾಕತ್ತಿತ್ತು. ಸುಮ್ಮನೆ ಕುಂತಿದ್ದೆ ಅಲ್ಲ, ಈಗ ಟೈಮ್ ಆಲ್ರೆಡಿ 1 ಗಂಟೆ ಆಗಿ ಬಂದೈತ್ರಿ. ಇಷ್ಟೊತ್ತು ತನಕ ಸುಮ್ಮನೆ ಕುಂತಿದ್ದೆ, ಬಟ್ ಏನೋ ಹಳೇದೆಲ್ಲ ನೆನಪು ಆಕತ್ತಿತ್ತು. ಹೀಗಾಗಿ ಅಳುನು ಬಂದಂಗೆ ಆಕತ್ತಿತ್ತು, ಬೇಸ್ರನು ಆಕತ್ತಿತ್ತು. ಸಂಬಂಧಿಕರ ಮಾತುಗಳು ಒಂದೊಂದು ಸಲ ಹೆಂಗಿರ್ತಾವೆ ಗೊತ್ತೇನ್ರಿ, ಮನಸ್ಸಿಗೆ ಚುಚ್ತಾ ಇರ್ತಾವೆ. ನಾವು ಎಷ್ಟೇ ನೆನಪು ಮಾಡ್ಕೋಬಾರ್ದು ಅಂದ್ರೂ ಒಂದೊಂದು ಟೈಮ ಸುಮ್ಮನೆ ಇದ್ದಾಗ ನೆನಪು ಬರ್ತಾ ಇರ್ತಾವೆ. ನನಗೂ ಹಾಗೆ ಆಕತ್ತೈತ್ರಿ. ಅದಕ್ಕಂತೇಳಿ ಮತ್ತೆ ಅಡ್ಗೆ ಮನೆಗೆ ಬಂದು ಅವನ್ನ ಸ್ವಲ್ಪ ಉಪ್ಪಿನ ಪುಡಿ ಮತ್ತು ಧನಿಯಾ ಪುಡಿ ಮಾಡ್ಕೋಬೇಕಂತ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ನಂಗೆ ಹಾಗೆ ಸುಮ್ಮನೆ ಇದ್ದಾಗ ಏನಾದರೂ ನೆನಪು ಬರ್ತಾ ಇರ್ತಾವೆ. ಹೀಗಾಗಿ ಏನರ ನೆನಪು ಬಂದಾಗ, ನೋವಾದಾಗ ಮತ್ತು ಅಳು ಬಂದಂಗೆ ಆಗ್ತಿರ್ತೈತೆ ರೀ. ಎಲ್ಲ ಹೆಣ್ಮಕ್ಳಿಗೆ ಅಂದ್ರೆ ಗೃಹಿಣಿಯರಿಗೆ ಮನೆ ಕೆಲಸ ಮಾಡಿಕೊಂಡು ಮತ್ತು ಮನೆಯೊಳಗೆ ಒಬ್ಬರೇ ಇದ್ದಾಗ ಈ ಥರ ಅನಿಸ್ತಾ ಇರ್ತೈತಿ. ಅವಾಗ ಸುಮ್ಮನೆ ಕೂಡೋಕ್ಕಿಂತ ಈ ರೀತಿ ಕೆಲಸ ಮಾಡ್ತಾಯಿದ್ರೆ ಸ್ವಲ್ಪ ಕಮ್ಮಿ ಅನ್ಸುತ್ತೆ ರೀ. ದುಃಖನ ಸ್ವಲ್ಪ ನೋವನ್ನ ಕಮ್ಮಿ ಅನ್ಸುತ್ತೆ. ಮತ್ತು ನಮ್ಗೆ ಏನೇ ನೋವಾದರೂ ಮತ್ತು ಸಂಕಟ ಆದ್ರೂ ಬೇಸ್ರ ಆದ್ರೂ ರಕ್ತ ಸಂಬಂಧಿಕ್ರ ಮುಂದೆ ಮಾತ್ರ ಹೇಳಕ್ಕೆ ಹೋಗ್ಬಾರ್ದು ನೋಡಿರಿ. ಯಾಕಂದ್ರೆ ಒಂದು ಹೇಳಿಬಿಟ್ರೆ ನಾವು ಅದಕ್ಕೆ ಅವ್ರು 100 ಮಾಡ್ತಾರೋ ಎಷ್ಟು ಮಾಡ್ತಾರೋ ಗೊತ್ತಿಲ್ಲ. ಅದಕ್ಕಂತೇಳಿ ನಮ್ಮ ನೋವಾಗಲಿ ಸಂಕಟ ಆಗಲಿ ಮತ್ತೊಬ್ರ ಮುಂದೆ ಹೇಳೋದು ಅಂದ್ರೆ ರಕ್ತ ಸಂಬಂಧಿಕ್ರ ಮುಂದೆ ಮಾತ್ರ ಹೇಳಕ್ಕೆ ಹೋಗ್ಬಾರ್ದು. ನಾ ಫ್ರೆಂಡ್ಸ್ ಹೊರಗಿನ ಜನರ ಮುಂದೆ ಹೇಳಿಬಿಟ್ರೇನೋ ಸ್ವಲ್ಪ ಅರ್ಥ ಮಾಡ್ಕೊತಾರೆ. ಆದರೆ ರಕ್ತ ಸಂಬಂಧಿಕ್ರು ಹೆಂಗೆ ಗೊತ್ತೇನ್ರಿ, ನಾವು ಚಲೋ ಇದ್ರೂ ಖುಷಿ ಪಡೋಂಗಿಲ್ಲ, ನಾವು ಕಷ್ಟ ಐತೆ ಅಂತ ಹೇಳಿದ್ರೂ ಅವ್ರಿಗೆ ಒಂಥರ ಏನೋ ನಾವು ಯಾವುದು ಅಂದ್ರೆ ಖುಷಿನೂ ಅಂತ ಹೇಳಬಾರ್ದು, ಸಂಕಟನೂ ಅಂತ ಹೇಳಬಾರ್ದು, ಆ ಥರ ನಮ್ಮನ್ನು ನೋಡ್ಕೊತಾರು. ಏನು ನಾವು ಸುಮ್ಮನೆ ಇದ್ಬಿಟ್ಟು ನಮ್ಮ ಪಾಡಿಗೆ ನಾವು ಒಂದು ಸಿಂಪಲಾಗಿ ಲೈಫ್ ಲೀಡ್ ಮಾಡ್ತಾ ಇರ್ತೀವಿ. ನಿಮ್ಮ ಹತ್ರ ಏನಿಲ್ಲ, ಬಂಗಾರ ಇಲ್ಲ, ರೊಕ್ಕ ಇಲ್ಲ, ಮತ್ತು ಮನೆ ಇಲ್ಲ, ಬಾಡ್ಗೆ ಮನ್ಯಾಗ ಇದ್ದೀರಿ, ನಾವು ನೋಡಿ ಮನೆ ಕಟ್ಸೀವಿ, ನೀವು ಯಾವಾಗ ಕಟ್ಟಿಸ್ತೀರಿ, ಮತ್ತು ನೀವು ಯಾವಾಗ ಬಂಗಾರ ತೊಗೊತೀರಿ, ಈ ಥರ ಮಾತಾಡೋದು. ಅಂದ್ರೆ ಏನಂತಾರೆ, ಕೊಂಕಾಗಿ ಮಾತಾಡೋದು, ಅಂದ್ರೆ ಇರಿಟೇಟ್ ಆಗ್ತೈತೆ ನಮ್ಗೆ ಆ ಥರ ಮಾತಾಡೋದು. ಈ ಮನೆ ತೊಗೋಬೇಕಿಲ್ಲ, ಅಲ್ಲೊಂದು ಚಲೋ ಇತ್ತು, ಹಾಗಿತ್ತು, ಮತ್ತು ನೀವು ತೊಗೊಳಲ್ಲ, ಮತ್ತು ಯಾವಾಗ ತೊಗೊಳೋರು, ಮತ್ತು ಏನು ಬಂಗಾರ ಎಲ್ಲ ಮಾಡ್ಸ್ಯಾರು, ನೀನು ಯಾವಾಗ ಮಾಡಿಸೋದು, ಈ ಥರ ಮಾತಾಡ್ತಿರ್ತಾರಲ್ಲ. ಅಂದ್ರೆ ನಮ್ಮ ಮನೆ ಪರಿಸ್ಥಿತಿ ನಮಗೆ ಗೊತ್ತಿರ್ತೈತೆ, ನಾವೇನು ಯಾರ ಮುಂದೆ ಕೈ ಚಾಚಂಗಿಲ್ಲ ಖರೆ. ಆದ್ರೂ ಆ ಥರ ನಮ್ಮ ಸುಮ್ಮನೆ ಇದ್ರೂ ಒಂದು ಮಾತಾಡ್ತಿರ್ತಾರಲ್ಲ, ಅವಾಗ ತೀರಾ it hurt ಆಕೈತೆ ಮನ್ಸಿಗೆ, ಬ್ಯಾಸ್ರನೂ ಆಗ್ತೈತಿ. ರಕ್ತ ಸಂಬಂಧಿಕರನ್ನೇ ಆ ಥರ ಜಾಸ್ತಿ ಮಾಡೋದು ರೀ. ಅಷ್ಟೆಲ್ಲ ಮನೆ ಕಟ್ಟಿದವರು ಮತ್ತು ಬಂಗಾರ ಎಲ್ಲ ತೊಗೊಂಡವರು ಮನೆಗೆ ಹೋದ್ರೆ ಒಂದು ಕಪ್ ಚಹಾ ಮಾಡಿ ಕೊಡೋಂಗಿಲ್ಲ ಪಟ್ ಅಂತ ಎದ್ದು. ಆದ್ರೆ ನಮ್ಮ ಮನೆಗೆ ಬಂದು ಹೇಗೆಲ್ಲ ಚಲೋತ್ನಾಗ ಇದ್ದಿರ್ತಾರೋ, ಆದ್ರೆ ಅವ್ರ ಮನೆಗೆ ಹೋದ ತಕ್ಷಣ ನಾವು ಏನೋ ಒಂದು ಕಮ್ಮಿ ಇದ್ದೀವೇನೋ ಇನ್ನು ಆ ಥರ ನೋಡ್ಕೋತಾರಲ್ಲ, ಅದನ್ನಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಮನ್ಸಿಗೆ ಹರ್ಟ್ ಆಕೈತಿ. ಅದಕ್ಕೆ ಹೇಳೋದ್ರಿ, ನಮ್ಮ ನೋವಾಗಲಿ ನಮ್ಮ ಸಂಕಟ ಆಗಲಿ ನಮ್ಮ ಹತ್ರನೇ ಇಟ್ಕೋಬೇಕು, ರಕ್ತ ಸಂಬಂಧಿಕರ ಮುಂದೆ ಮಾತ್ರ ಹೇಳಕ್ಕೆ ಹೋಗಬಾರ್ದು. ನಾವು ಖುಷಿ ಇದ್ರೂ ಅವ್ರಿಗೆ ಇಷ್ಟ ಆಗಂಗಿಲ್ಲ, ನಾವು ಬೇಜಾರು ಮಾಡ್ಕೊಂಡ್ರು ನಮ್ಮ ದುಃಖ ಆದ್ರೂ ಅವ್ರಿಗೆ ಇಷ್ಟ ಆಗಂಗಿಲ್ಲ. ಎಲ್ಲದಕ್ಕೂ ಒಂದು ಮಾತಾಡ್ತಾ ಇರ್ತಾರೆ. ಅದಕ್ಕೆ ಏನು ಹೇಳ್ದೇನೆ ಸುಮ್ಮನೆ ನಮ್ಮ ಪಾಡಿಗೆ ನಾವು ನಮ್ಮ ಮನೆಯೊಳಗೆ ನಾವು ಇದ್ದಷ್ಟು ಬೆಸ್ಟ್ ಅನ್ಸುತ್ತೆ ರೀ. ಬೇಸ್ರ ಆದಾಗ ಏನಾದರೂ ಕೆಲಸ ಮಾಡೋದು, ಇಲ್ಲಾಂದ್ರೆ ಬುಕ್ಸ್ ಓದೋದು, ಏನಾದರೂ ಒಂದು ಮಾಡ್ತಾ ಇರೋದು. ಆದರೆ ಸುಮ್ಮನೆ ಮತ್ತವ್ರ ಮನೆಗೆ ಹೋಗೋದಾಗಲಿ, ಸುಮ್ಮನೆ ಫೋನ್ ಹಚ್ಕೊಂಡು ಏನಾದರೂ ಮಾತಾಡಿಬಿಟ್ರೆ ಅದನ್ನೇ ಅವರು ನಮ್ಗೆ ಹರ್ಟ್ ಮಾಡ್ಬೇಕಂತಲೇ ಕಾಯ್ತಾ ಇರ್ತಾರೆ. ಯಾಕಂದರೆ ಒಂದು ಸ್ವಲ್ಪ ಶ್ರೀಮಂತರು ಇದ್ದವ್ರಿಗೆ ಸ್ವಲ್ಪ ಜಾಸ್ತಿ ಏನು ಅಂತಾರಲ್ಲ, ಈಗೋ ಜಾಸ್ತಿ ಆಗಿರ್ತೈತಲ್ರಿ, ಅದಕ್ಕೆ ಆ ಥರ ಮಾತಾಡ್ತಾರೆ. ಬಟ್ ಎಲ್ಲರೂ ಮಾತಾಡಲ್ಲ, ಕೆಲವೊಬ್ರು ರಕ್ತ ಸಂಬಂಧಿಕರನ್ನೇ ಆ ಥರ ಮಾಡೋದು, ನಮ್ಮನ್ನ ಹರ್ಟ್ ಮಾಡಬೇಕು, ನಮ್ಮನ್ನು ಬೇಜಾರು ಮಾಡ್ಬೇಕಂತ ಕಾಯ್ದು ಕುಂತಿರ್ತಾರೆ ಅವರು. ಅದಕ್ಕೆ ಹೇಳೋದು ನಮ್ಮ ಪಾಡಿಗೆ ನಾವು ಇದ್ದಷ್ಟು ಬೆಸ್ಟ್ ಅಂತೇಳಿ. ಅದಕ್ಕೆ ನಾನು ಜಾಸ್ತಿ ಎಲ್ಲಿ ಹೋಗಕ್ಕೆ ಇಷ್ಟಪಡೋಂಗಿಲ್ಲ, ಸುಮ್ಮನೆ ಮನ್ಯಾಗ ಇದ್ದಷ್ಟೇ ಚಲೋ ಅಂತ ಅನ್ಸುತ್ತೆ ನನಗೆ. ಈಗ ಧನಿಯಾ ಪುಡಿ ಮತ್ತು ಬ್ಲ್ಯಾಕ್ ಸಾಲ್ಟ್ನು ಕುಟ್ಟಿ ಇಟ್ಟಿದ್ದೀನಿ ರೀ, ಇನ್ನು ಪುಡಿ ಮಾಡ್ಕೋಬೇಕು.
ಮತ್ತು ಡಬ್ಬಿ ಅದು ಉಪ್ಪು ಹಾಕೋ ಡಬ್ಬಿ ಏನೈತಲ್ಲ, ಸ್ವಲ್ಪ ಹೊಲಸಾದಂಗೆ ಅನ್ಸಿತ್ತ, ತೊಳ್ಕೊಬೇಕು. ಇನ್ನು ಎಲ್ಲ ಮಾಡಿಬಿಟ್ಟು ಬಾಂಡೆನೂ ತೊಳಿಬೇಕು. ಅದು ಫಸ್ಟಿಗೆ ಇದನ್ನಷ್ಟು ತೊಳ್ಕೊಂಬಿಟ್ಟು ಪೌಡ್ರ್ ಮಾಡ್ಕೊತೀನಿ ರೀ. ಪೌಡ್ರ್ ಮಾಡಿ ಹಾಕಿಡಾಕಬೇಕಲ್ಲ ಅಂಥೇಳಿ ಇದು ಉಪ್ಪಿನ ಡಬ್ಬಿನ ತೊಳೆದು ಇಟ್ಕೊಳಕತ್ತಿದ್ದೀನಿ. ಸ್ವಲ್ಪ ಒಣಗುತ್ತಲ್ಲ ಪೌಡ್ರ್ ಮಾಡೋ ತನಕ ಅಂಥೇಳಿ ಈ ಡಬ್ಬಿ ಅಂದ್ರೆ ಇದು ಬರ್ನಿ ರೀ, ತೊಳೆದು ಇಟ್ಕೊತೀನಿ. ಉಪ್ಪು ಮತ್ತು ಧನಿಯಾ ಪುಡಿ ಮಾಡಿ ಇಟ್ಕೊತೀನಿ. ಅದಕ್ಕೆ ಮನ್ಸಿಗೆ ಒಂದೊಂದು ಸಲ ಬ್ಯಾಸ್ರ, ಒಬ್ಬಾಕಿನೇ ಕುಂತಾಗ ಹಿಂಗೆ ಆಗುತ್ತಲ್ಲ, ಅದಕ್ಕಂತೇಳಿ ಈ ರೀತಿ ಏನಾದರೂ ಒಂದು ಮಾಡ್ತಾ ಇರೋದು, ಕ್ಲೀನ್ ಮಾಡೋದು, ಬುಕ್ಸ್ ಓದೋದು, ಏನಾದರೂ ಮಾಡ್ತಿರ್ತೀನಿ. ಈಗ ಉಪ್ಪನ್ನು ಬಿಸಿಲಿಗೆ ಇಟ್ಟಿದ್ದೆ ಅಲ್ರಿ, ಡಬ್ಬಿಗೆ ಹಾಕಿಟ್ಟಿದ್ದೀನಿ. ಯಾರಿಗೆಲ್ಲ ಈ ರೀತಿ ಅನುಭವ ಆಗೈತೆ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನನಗಂತೂ ಸಿಕ್ಕಾಪಟ್ಟೆ, ಅಂದರೆ ಸಿಕ್ಕಾಪಟ್ಟೆ ಸಲ ಆ ಥರ ಅನಿಸೈತಿ. ಬಟ್ ನಾನು ಎಲ್ಲರಿಗೆ ಮಾಡಿದ್ದೀನಿ, ಮಾಡೀನಿ ಅನ್ನೋಕ್ಕಿಂತ ಮಾಡಿಸ್ಕೊಂಡಾರಿ ಅವರು ಎಲ್ಲನೂ. ನಮ್ಮದೆಲ್ಲ ತಿಂದು ಅಂದ್ರೆ ನಾವು ಕೊಟ್ಟಿದ್ದನ್ನ ಅನ್ನಕ್ಕೆ ಹೋಗಬಾರ್ದು, ಆದ್ರೆ ಆ ಥರ ಮನಸ್ಸಿಗೆ ಒಂದು ಸಲ ನಮ್ಗೆ ಅಂತಾರಲ್ಲ ವಾಪಸ್ ಅವರು, ನಿಮ್ಮ ಹತ್ರ ಏನೈತಿ, ನಿಮ್ಮದು ಸ್ವಂತ ಮನೆ ಇಲ್ಲ, ಆ ಥರ ಮಾತಾಡ್ತಾರಲ್ಲ. ಈ ನಮ್ಮ ಅಂದ್ರೆ ನಮ್ಮ ಮನೆಯೊಳಗೆ ನಾಲ್ಕು ಮಂದಿ ಅಣ್ಣ ತಮ್ಮರೊಳಗೆ ನಾವೇ ಒಬ್ಬರು ಬಾಡಿಗೆ ಮನೆಯೊಳಗೆ ಇದ್ದಿದ್ದು. ನಮ್ಮ ಮನೆಯವ್ರು ಹೆಂಗೆ ಗೊತ್ತೇನ್ರಿ, ಎಲ್ಲ ಮತ್ತೊಬ್ಬರ ಸಲೇನೆ ದುಡಿದಾಗ್ಬಿಟ್ಟೈತಿ ಇಷ್ಟು ದಿವಸನೂ. ಈಗ ಮಕ್ಳ ಸಲೇನ್ ದುಡಿಯೋದಾಗೈತಿ. ಆ ಥರ ಆಗ್ಬಿಡ್ತೈತಲ್ಲ ಜೀವನ. ನಮ್ಮ ಅಂದ್ರೆ ಮತ್ತೊಬ್ಬರ ಕಡೆಯಿಂದ ಅನ್ಸ್ಕೋಬೇಕಾದ್ರೆ ನಮಗೆ ಹೆಣ್ಮಕ್ಳಿಗೆ ಜಾಸ್ತಿ ಬೇಜಾರಾಗುತ್ತೆ, ಗಂಡು ಮಕ್ಳಿಗೆ ಅಷ್ಟೊಂದು ಏನು ಅನ್ಸಂಗಿಲ್ಲಲ್ರಿ. ಅದಕ್ಕಂಥೇಳಿ ನಮಗೆ ಬೇಜಾರಾಕೈತಿ. ಗಂಡು ಮಕ್ಳೇನು ಹೊರಗಡೆ ಇರ್ತಾರೋ ಅಷ್ಟೇನು ಅನ್ಸಂಗಿಲ್ಲ ಅವರಿಗೆ. ಏನು ಮಾಡೋಕ್ಕಾಗಲ್ಲ. ಈಗ ಏನು ಮಾತಾಡ್ಬೇಕಂತ ಗೊತ್ತಾಗಂಗಿಲ್ಲ, ಒಂದೊಂದು ಸಲ ಎಮೋಷ್ನಲ್ ಆಗ್ಬಿಡ್ತೈತ್ರಿ ಮನುಷ್ಯ. ಆಲ್ಮೋಸ್ಟೇ ಜಾಸ್ತಿ ಹೆಣ್ಮಕ್ಳು ಅದೇ ಥರ ಅನುಭವಿಸ್ತಿರ್ತಾರೆ. ಈಗ ಉಪ್ಪಿನ ಪುಡಿನ ಮಾಡಿ ಇಟ್ಟಿದ್ದೀನಿ ರೀ. ಅಂದ್ರೆ ದಪ್ಪ ಉಪ್ಪನ್ನು ಮಿಕ್ಸರ್ಗೆ ಹಾಕಿ ಪುಡಿ ಮಾಡಿ ಇಟ್ಕೊತೀನಿ ನಾನು. ಸಣ್ಣ ಉಪ್ಪನ್ನು ತರಕ್ಕೆ ಹೋಗಂಗಿಲ್ಲ, ಅಂದ್ರೆ ಪುಡಿ ಉಪ್ಪು ಹೊರಗಿನ ತರಕ್ಕೆ ಹೋಗಂಗಿಲ್ಲ ರೀ. ಅದನ್ನ ದಪ್ಪನ ಪುಡಿ ಮಾಡಿ, ಅಂದ್ರೆ ಬಿಸಿಲಿಗಿಟ್ಟು ಪುಡಿ ಮಾಡ್ಕೋಬೇಕು. ಹಂಗೆ ಪುಡಿ ಮಾಡ್ಕೊಂಡ್ರೆ ಅದು ಸರಿಯಾಗಿ ಪುಡಿ ಆಗಂಗಿಲ್ಲ ರೀ. ಯಾಕಂದ್ರೆ ಕಲ್ಲುಪ್ಪೊಳಗೆ ಸ್ವಲ್ಪ ತೇವಾಂಶ ಜಾಸ್ತಿ ಇರ್ತೈತಲ್ರಿ, ಅದಕ್ಕಂತ ಸ್ವಲ್ಪ ಬಿಸಿಲಿಗಿಟ್ಟು ಮಾಡ್ಕೊಂಬಿಟ್ರೆ ಚಲೋತ್ನೆ ಪುಡಿ ಆಗ್ತೈತಿ. ಈಗ ಅದು ಬ್ಲ್ಯಾಕ್ ಸಾಲ್ಟ್ನು ಕುಟ್ಟಿಟ್ಟಿದ್ದೆ ರೀ. ಇದು ಸ್ವಲ್ಪ ಬಿಸಿನೀರೊಳಗೆ ಹಾಕೊಂಡು ಕುಡಿದು ಬಿಟ್ರೆ ಹೊಟ್ಟೆ ಅಂದ್ರೆ ಶಾಂತ ಆಗ್ತೈತೆ ರೀ. ಹೊಟ್ಟೆ ಒಳಗೆ ಡೈಜೆಷನ್ ಆಗಲ್ಲ ಊಟ. ಆವಾಗ ಸ್ವಲ್ಪ ಬಿಸಿನೀರಾಗ ಹಾಕೊಂಡು ಕುಡಿದು ಬಿಟ್ರೆ ಚಲೋ ಅನಿಸ್ತೈತಿ. ಮತ್ತು ಯಾವ್ದ್ರ ಚಾಟ್ಸಿಗೆ ಚೂಡಾಕ ಹಾಕಕ್ಕೆ ಬರ್ತೈತೆ ಅಂಥೇಳಿ ಮಾಡಿ ಇಟ್ಕೊಂಡಿದ್ದೀನಿ ರೀ. ಟೇಸ್ಟ್ ಆಗುತ್ತಂತೇಳಿ ಈಗ ಡಬ್ಬಿಗೆ ಹಾಕಿಟ್ಕೊತೀನಿ. ಧನಿಯಾ ಏನು ಹುರಿದಿಟ್ಟಿದ್ದಿಲ್ಲ, ಅಂದ್ರೆ ನಾವು ಹವೇಜ್ ಅಂತೀವಿ ರೀ ಇವಕ್ಕೆ, ಅವನ್ನ ಹುರಿದು ಇಟ್ಟಿದ್ದೀನಿ, ಅದನ್ನು ಪುಡಿ ಮಾಡ್ಕೊತೀನಿ. ನಮ್ಮ ಕಡೆ ಯಾರೂ ಜಾಸ್ತಿ ಹವೇಜ್ ಪುಡಿ ಯೂಸ್ ಮಾಡೋಂಗಿಲ್ಲ ರೀ, ನಾನೇ ಸ್ವಲ್ಪ ಜಾಸ್ತಿ ಯೂಸ್ ಮಾಡೋದು. ಇದು ಹವೇಜ್ ಪುಡಿ ಮಾಡೋದು ಆರೋಗ್ಯಕ್ಕೆ ಒಳ್ಳೇದು ರೀ, ತಂಪಾಗ್ತೈತಿ. ಅಂದ್ರೆ ಕೊತ್ತಂಬರಿ ಬೀಜ ನಾವು ಯಾವ್ದಾದ್ರು ಅಡ್ಗೆ ಹಾಕಿಬಿಟ್ರೆ ಚಲೋ ಆಗ್ತೈತಿ ಅಂತ ನಾನು ಮಾಡಿ ಇಟ್ಕೊಂಡಿರ್ತೀನಿ. ಒಂದೇ ಸಲಕ್ಕನ ಅಂದ್ರೆ ಒಂದು 15 ದಿವ್ಸಿಗೆ ವಾರಕ್ಕಾಗಷ್ಟು ಮಾಡಿ ಇಟ್ಕೊತೀನಿ ರೀ. ಈ ಸಲ ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ. ಅಂದ್ರೆ ಒಂದು ವರಿ ಬಟ್ಲಷ್ಟು ತೊಗೊಂಡಿದ್ದೆಲ್ಲ ಹವೇಜು, ಅಂದ್ರೆ ಧನಿಯಾ ಪುಡಿ, ಧನಿಯಾ ರೀ. ಕೊತ್ತಂಬರಿ ಬೀಜನೂ ಅಂತಾರೆ, ಧನಿಯಾನು ಅಂತಾರೆ, ಮತ್ತು ನಮ್ಮ ಕಡೆ ಹವೇಜ್ ಅಂತಾರೆ. ನಮ್ಮ ಈ ಕಡೆ ಬಿಜಾಪುರ ಸೈಡೆಲ್ಲ ಹವೇಜ್ ಅಂತಾರೆ, ಹಳ್ಳಿಗಳ ಕಡೆ ಎಲ್ಲ.
ಅಂದ್ರೆ ನಮ್ಮಂಥವ್ರು ನಮಗೆ ಗೊತ್ತಿರ್ತೈತೆ ರೀ, ಇದಕ್ಕೆ ಹಮೇಜ್ನು ಅಂತಾರೆ, ಧನಿಯಾ ಅಂತಾರೆ. ನಮ್ಮ ಮಮ್ಮಿಗಳಿಗೆ ಮತ್ತು ನಮ್ಮ ಅಜ್ಜಿ ಇದ್ದವ್ರಿಗೆ ಅವರಿಗೆಲ್ಲ ಹಮೇಜ್ ಅಂತ ಅಷ್ಟೇ ಗೊತ್ತಿರ್ತೈತಿ. ಈಗ ಪುಡಿ ಮಾಡಿ ಡಬ್ಬಿಗೆ ಹಾಕಿಟ್ಟಿದ್ದೀನಿ ನೋಡಿರಿ. ಮೂರು ಕೆಲಸ ಅಂತೂ ಮುಗೀತು. ಇನ್ನು ಬಾಂಡೆ ಅಷ್ಟು ತೊಳಿಬೇಕು. ಫಸ್ಟಿಗೆಲ್ಲ ತೆಗೆದು ಸ್ವಚ್ಛ ಮಾಡ್ಕೊಂಬಿಡ್ತೀನಿ. ಈ ರೀತಿ ನೈಸ್ ಪೌಡ್ರ್ ಮಾಡಿ ಇಟ್ಕೊಂಡ್ಬಿಟ್ರೆ ನಮ್ಗೆ ಯಾವಾಗ ಅಡುಗೆಗೆ ಹಾಕೋಕೆ ಯೂಸ್ ಮಾಡ್ಕೊಳಕ್ಕೆ ಆಗ್ತೈತ್ರಿ. ಇನ್ನು ಗರಂ ಮಸಾಲ ಮತ್ತು ಚಾಟ್ ಮಸಾಲ ಮಾಡ್ಕೋಬೇಕಿತ್ತು, ಬಟ್ ನನ್ನ ಕಡೆ ಕಾಳು ಮೆಣಸು ಮತ್ತು ಜೀರಿಗೆ ಮುಗ್ದಿದ್ದ, ಹೀಗಾಗಿ ಮಾಡೋಕೆ ಹೋಗಲಿಲ್ಲ. ಮತ್ತು ಕಾಳು ಮೆಣಸು ಜೀರಿಗೆ ತಂದಾಗ ಮಾಡ್ಕೊಳಕ್ಕೆ ಬರ್ತೈತೆ ಅಂತೇಳಿ ಬಿಟ್ಟಿದ್ದೀನಿ ರೀ. ಧನಿಯಾ ಸಾರಿ ಎಂತದ ಗರಂ ಮಸಾಲ ಮತ್ತು ಜೀರಿಗೆ ಪುಡಿ ಮತ್ತು ಚಾಟ್ ಮಸಾಲ ಮನೆಯೊಳಗೆ ಮಾಡ್ಕೊತೀನಿ. ನೆಕ್ಸ್ಟ್ ಟೈಮ ಜೀರಿಗೆ ಮತ್ತು ಕಾಳು ಮೆಣಸು ತಂದ ಕೂಡಲೇ ಮಾಡ್ಕೋಬೇಕಂತ ಬಿಟ್ಟಿದ್ದೀನಿ ರೀ. ಈಗ ಬಾಂಡೆ ಅಷ್ಟು ತೊಳ್ಕೊಂಬಿಡ್ತೀನಿ ರೀ. ಇದನ್ನ ಬಾಂಡೆ ಇಡೋದು ಸ್ವಲ್ಪ ಹೊಲಸು ಅನ್ಸಾಕತ್ತಿತ್ತ. ಕೆಲಸ ಇರ್ಲಿಕ್ಕಂದ್ರೆ ಬೇಜಾರಾದಾಗ ಈ ರೀತಿ ಹುಡ್ಕಾಡ್ಬಿಟ್ಟು ಕೆಲಸ ಮಾಡ್ಬೇಕು ನೋಡಿರಿ, ಅವಾಗನ ಬೇಜಾರು ಕಳೆಯೋದು. ಈಗ ಅದನ್ನ ತಿಕ್ಬಿಟ್ಟು ತೊಳಿಬೇಕಂತ ತಿಕ್ಕಾಕತ್ತಿದ್ದೀನಿ ನೋಡಿರಿ. ಅವಾಗವಾಗ ತೊಳಿತಾ ಅಂದ್ರೆ ತಿಕ್ತಾ ಇರಬೇಕು, ಬಟ್ ನಾನು ಭಾಳ ದಿವಸದಿಂದ ತಿಕ್ಕಿದ್ದಿಲ್ಲ, ಸ್ವಲ್ಪ ಜಿಡ್ಡು ಜಿಡ್ಡು ಆಗಿತ್ತಂದ್ರೆ ಅದನ್ನ ತಿಕ್ಬಿಟ್ಟು ತೊಳೆಯೋಣ ಅಂಥೇಳಿ ಚಲೋ ಹೊತ್ನಾಗೆ ತಿಕ್ಕೋಬೇಕು. ಇದನ್ನ ತಿಕ್ಕೋದು ಒಂದು ದೊಡ್ಡ ಟಾಸ್ಕ್ ನೋಡಿರಿ. ಯಾಕಂದ್ರೆ ಈಜಿಯಾಗಿ ತಿಕ್ಕೋಕ್ಕಾಗಂಗಿಲ್ಲ. ಇದು ಒಂದು ಈ ರೀತಿ ತಂತಿ ಬರ್ತಾವಲ್ಲ, ಅವನ್ನ ಒಂದೊಂದಾಗಿ ತಿಕ್ಕಿಬಿಟ್ಟು ತೊಳೆಯೋದು ಜಾಸ್ತಿ ಟೈಮ್ನು ಹಿಡಿತೈತಿ ಮತ್ತು ಬೇಸ್ರ ಅನಿಸುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ನೀಟಾಗಿ ಸ್ವಚ್ಛ ತಿಕ್ಕಿಬಿಟ್ಟು ನಾ ತೊಳ್ಕೊತೀನಿ. ಫೈನಲಿ ಎಲ್ಲ ಬಾಂಡೆ ತೊಳೆದು ಮತ್ತು ಡಬ್ಬಿ ಎಲ್ಲ ತೊಳೆದು ಇಟ್ಟೆ ನೋಡಿರಿ. ಗ್ಯಾಸ್ ಕಟ್ನಿ ಸ್ವಚ್ಛ ಮಾಡಿದೆ. ಇನ್ನು ರಾತ್ರಿ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಹುರುಳಿಕಾಳು ಖಾರಬೇಳೆ ಮತ್ತು ರೊಟ್ಟಿ ಮಾಡಾಕತ್ತಿದ್ದೀನಿ ನೋಡಿರಿ. ಖಾರಬೇಳೆ ಮಾಡಿ ಇಟ್ಟಿದ್ದೀನಿ, ಅಂದ್ರೆ ಸಾರು ಮಾಡಿ ಇಟ್ಟಿದ್ದೀನಿ ರೀ. ಮತ್ತು ರೊಟ್ಟಿ ಅಷ್ಟು ಮಾಡ್ಕೊಂಡ್ಬಿಡ್ತೀನಿ. ಬಿಸಿ ರೊಟ್ಟಿ ಖಾರಬೇಳೆ. ಅನ್ನ ನಮ್ಮ ಕಡೆ ಜಾಸ್ತಿ ಮಾಡಂಗಿಲ್ಲ ರೀ. ನನ್ನ ಮಗನಿಗೆ ಇಷ್ಟ ಆಗಂಗಿಲ್ಲ ಮತ್ತು ನಮ್ಮ ಮನೆಯವ್ರಿಗೆ ಇಷ್ಟ ಆಗಂಗಿಲ್ಲ. ನನಗೆ ತನುಗೆ ಇಷ್ಟ ಆಗ್ತೈತಿ. ನಮ್ಮ ಇಬ್ಬರ ಸಲಿಂದನೇ ಏನು ಎಲ್ಲಿ ಮಾಡೋದು ಅಂಥೇಳಿ. ಮತ್ತು ತನು ಅನ್ನ ಮಾಡಿಬಿಟ್ರೆ ಅನ್ನನೇ ತಿಂತಾಳು, ಅದಕ್ಕಂಥೇಳಿ ಅನ್ನ ಮಾಡೋಕೆ ಹೋಗಂಗಿಲ್ಲ. ಮೊದಲೇ ದಪ್ಪ ಆಗ್ತಾಳಲ್ರಿ ಅನ್ನ ತಿಂದುಬಿಟ್ರೆ, ಅದಕ್ಕಂತ ಮಾಡೋಕೆ ಹೋಗಂಗಿಲ್ಲ. ರೊಟ್ಟಿ ಸಾರು ಅಷ್ಟೇ ಮಾಡಿದ್ದು. ಈಗ ಎಲ್ಲರದು ಊಟ ಆಯಿತು, ನಂದು ಊಟ ಸ್ಟಾರ್ಟ್ ಆಗೈತೆ ನೋಡಿರಿ. ಮಸ್ತಾಗಿ ಖಾರ ಬೇಳೆ ರೊಟ್ಟಿ ಊಟ ಮಾಡೋಣ ಬರ್ರಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ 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 ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.